ಜಮ್ಮುಕಾಶ್ಮೀರದ ಪುಲ್ವಾಮಾದಲ್ಲಿ ಹುತಾತ್ಮರಾದ ಯೋಧರು ಯಾವ್ಯಾವ ಪ್ರದೇಶದವರು, ಅವರ ಹೆಸರೇನು ಅಂತ ನಾವೀಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮನೇಶ್ವರ್ ಬಸುಮಾತರಿ ಇವರು ಅಸ್ಸಾಂನ ಮೂಲದವರು, ಹುತಾತ್ಮ ಯೋಧ. ರತನ್ ಕುಮಾರ್ ಠಾಕೂರ್ ಹಾಗೂ ಸಂಜಯ್ ಕುಮಾರ್ ಸಿನ್ಹಾ ಬಿಹಾರದ ಹುತಾತ್ಮ ಯೋಧರು. ನೆಕ್ಸ್ಟ್ ಹಿಮಾಚಲ ಪ್ರದೇಶದ ಹುತಾತ್ಮ ಯೋಧರು ತಿಲಕ್ ರಾಜ್ ಅವರು. ಜಮ್ಮು ಕಾಶ್ಮೀರದ ಹುತಾತ್ಮ ಯೋಧರು ನಾಸೀರ್ ಅಹಮದ್. ಜಾರ್ಖಂಡ್ನ ಹುತಾತ್ಮ ಯೋಧರು ವಿಜಯ್ ಸೊರೆಂಗ್. ಕರ್ನಾಟಕದ ಹುತಾತ್ಮ ಯೋಧರು ಗುರು, ಮಂಡ್ಯದ ಗುರು. ಕೇರಳದ ಹುತಾತ್ಮ ಯೋಧರು ಇಲ್ಲಿಗೆ ಹೋಗ್ತಾ ಇರುವಂಥದ್ದು ಫ್ಲೈಟ್ ಕೋಯಿಕೋಡ್ಗೆ, ಕ್ಯಾಲಿಕೆಟ್ಗೆ, ವಸಂತಕುಮಾರ್. ಮಧ್ಯಪ್ರದೇಶದ ಹುತಾತ್ಮ ಯೋಧರು ಅಶ್ವಿನಿ ಕುಮಾರ್ ಕವೋಚಿ. ಮಹಾರಾಷ್ಟ್ರದ ಹುತಾತ್ಮ ಯೋಧರು ರಾಥೋಡ್ ನಿತಿನ್. ಒಡಿಶಾದಿಂದ ಇಬ್ಬರು ಯೋಧರು ಹುತಾತ್ಮರಾಗಿದ್ದಾರೆ, ಮನೋಜ್ ಕುಮಾರ್ ಬೆಹ್ರಾ ಹಾಗೂ ಸಾಹು. ಪಂಜಾಬ್ನ ನಾಲ್ವರು ಯೋಧರು ಹುತಾತ್ಮರಾಗಿದ್ದಾರೆ, ಜೈಮಲ್ ಸಿಂಗ್, ಕುಲ್ವಿಂದರ್ ಸಿಂಗ್ ಹಾಗೂ ಮಣಿಂದರ್ ಸಿಂಗ್ ಆತ್ರಿ ಹಾಗೂ ಸುಖ್ಜಿಂದರ್ ಸಿಂಗ್. ನಾಲ್ವರು ಪಂಜಾಬ್ ಯೋಧರು ಹುತಾತ್ಮರಾಗಿದ್ದಾರೆ. ರಾಜಸ್ಥಾನದ ಐವರು ಯೋಧರು ಹುತಾತ್ಮರಾಗಿದ್ದಾರೆ, ಭಗೀರಥಿ ಸಿಂಗ್, ಹೇಮರಾಜ್ ಮೀನಾ ಹಾಗೆ ಜೀತ್ ರಾಮ್, ನಾರಾಯಣ್ ಗುರ್ಜರ್ ಹಾಗೂ ಲೋಹಿತಾಶ್ ಲಂಬಾ. ಏನೋ ತಮಿಳುನಾಡಿನ ಇಬ್ಬರು ಯೋಧರು ಹುತಾತ್ಮರಾಗಿದ್ದಾರೆ, ಶಿವಚಂದನ್ ಹಾಗೂ ಸುಬ್ರಮಣಿಯನ್. ಉತ್ತರಾಖಂಡ್ನ ಇಬ್ಬರು ಯೋಧರು ಹುತಾತ್ಮರಾಗಿದ್ದಾರೆ, ಮೋಹನ್ ಲಾಲ್ ಹಾಗೂ ವೀರೇಂದ್ರ ಸಿಂಗ್. ಅತಿ ಹೆಚ್ಚು ಅಂದ್ರೆ ಉತ್ತರ ಪ್ರದೇಶದ ಹನ್ನೆರಡು ಯೋಧರು ಹುತಾತ್ಮರಾಗಿದ್ದಾರೆ. ಹನ್ನೆರಡು ಯೋಧರು. ಅಜಿತ್ ಕುಮಾರ್, ಅಮಿತ್ ಕುಮಾರ್, ಅವಧೇಶ್, ಕೌಶಲ್ ಕುಮಾರ್ ರಾವತ್, ಮಹೇಶ್ ಕುಮಾರ್, ಪಂಕಜ್ ಕುಮಾರ್, ಪ್ರದೀಪ್ ಕುಮಾರ್, ಪ್ರದೀಪ್ ಸಿಂಗ್, ರಾಮ್ ವಕೀಲ್, ರಮೇಶ್ ಯಾದವ್, ಶ್ಯಾಮ್ ಬಾಬು ಹಾಗೂ ವಿಜಯ್ ಕೆ ಆರ್ ಮೌರ್ಯ. ಹನ್ನೆರಡು ಯೋಧರು ಹುತಾತ್ಮರಾಗಿದ್ದಾರೆ ಉತ್ತರ ಪ್ರದೇಶದಿಂದ. ಹಾಗೆ ಪಶ್ಚಿಮ ಬಂಗಾಳದ ಮಾಹಿತಿ ನಾವು ನೋಡ್ತಾ ಇದ್ದೀವಿ. ಪಶ್ಚಿಮ ಬಂಗಾಳದ ಇಬ್ಬರು ಯೋಧರು ಹುತಾತ್ಮರಾಗಿದ್ದಾರೆ, ಬಬ್ಲು ಸಂತ್ರ ಹಾಗೂ ಸುದೀಪ್ ಬಿಸ್ವಾಸ್.